ಸರ್, ನನ್ನ ಹೆಸರು ಸೋಮು ಅಂತ. ನಮ್ಮೂರು ಚಾಮರಾಜನಗರ. ಚಾಮರಾಜನಗರದಿಂದ ಇಲ್ಲಿ ಬಂದಿದ್ದೀನಿ. ಬೆಳಗ್ಗೆ ಬಂದು ಕೂಸಿ ಸಾಯಂಕಾಲ ಹೋಗೋಷ್ಟರಲ್ಲಿ ಇರಲ್ಲ ಸರ್. ಯಾಕೆ ಸರ್ ಈ ಥರ ಮಾಡ್ತವ್ರೆ? ಸರ್ಕಾರ, ವಾಣಿಜ್ಯ ಮಂಡಳಿ, ಸ್ಟಾರ್ಗಳಿಗೆ ಹೇಳೋದೊಂದೇ ಪ್ರಶ್ನೆ, ನಮ್ಮ ವಿಷ್ಣು ಸರ್ ಏನು ತಪ್ಪು ಮಾಡಿದ್ದಾರೆ, ಅವ್ರು ಏನು ತಪ್ಪು ಮಾಡಿದ್ದಾರೆ ಅಂತ ನಮ್ಗೆ ಈ ಥರ ಪರಿಸ್ಥಿತಿ ತಂದಿಟ್ಟಿದ್ದೀರಾ? ವಿಷ್ಣು ಸರ್ ಒಬ್ಬ ಯಾವ್ದಾರು ಒಬ್ಬ ಸ್ಟಾರ್ ಒಬ್ಬ ಎತ್ತರಕ್ಕೆ ಬೆಳಿಬೇಕು ಅಂತಂದರೆ, ಹೀರೋ ಆಗಬೇಕು ಅಂತಂದರೆ, ಇಲ್ಲ ಬಕೆಟ್ ಹಿಡಿಬೇಕು, ಇಲ್ಲಾಂದರೆ ಯಾರು ಮೇರು ನಟನ ಹೆಸರು ಬಳಸ್ಕೋಬೇಕು. ಈಗ ಮೇರು ನಟ ಅಂತಂದರೆ ನಮ್ಮ ವಿಷ್ಣು ಸರು ಅವರು ಒಂದು ಏಣಿ ಇದ್ದಂಗೆ ಸರ್. ಅಲ್ಲೆಲ್ಲ ಮೆಟ್ಲುಗಳೆಲ್ಲ ಒಂದೊಂದು ಹೆಜ್ಜೆ ಗುರುತುಗಳಿದ್ದಂಗೆ. ಆ ಏಣಿ ಹತ್ಕೊಂಡು ಒಂದು ಒಳ್ಳೆ ದೊಡ್ಡ ಸ್ಟಾರ್ ನಟ ಆದ ಸರ್. ಸ್ಟಾರ್ ನಟ ಆದಮೇಲೆ ಒಳ್ಳೆ ಹೆಸರು ಬಂತು, ಅಭಿಮಾನ ಸಂಪಾದನೆ ಮಾಡ್ದೆ ಸರ್. ಸಂಪಾದನೆ ಮಾಡಿದ್ಮೇಲೆ ಏಣಿ ಹತ್ತಿದ ಏಣಿನ ತಗೋ ಎಲ್ಲ ಮೂಲೆಯಲ್ಲಿ ಬಿಸಾಕ್ತಾರೆ ಸರ್. ಅದೇ ರೀತಿ ತಂದು ಈ ಮೂಲೆಯಲ್ಲಿ ತಂದು ಬಿಸಾಕಿದ್ದಾರೆ ಆ ಏಣಿನ. ಆದರೆ ಇದ್ರ ಬಗ್ಗೆ ಯಾರೂ ಕೈ ಜೋಡಿಸ್ತಾ ಇಲ್ಲ ಸರ್. ಯಮಧರ್ಮರಾಯ ವಿಷ್ಣು ಸರ್ನ ಕರ್ಕೊಂಡು ಒಂದು ಚರ್ಚೆ ಮಾಡ್ತಾರೆ ಸರ್ ಮೇಲ್ಗಡೆ. ಯಮಧರ್ಮರಾಯ ಸ್ವರ್ಗದಲ್ಲಿ ಏನು ಹೇಳ್ತಾನೆ ಅಂದರೆ, ಅಬ್ಬಬ್ಬ ಏನಯ್ಯ ನಿನ್ನ ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತಾರೆ ಕಣಯ್ಯ, ನಿನಗೆ ಇಂಡಸ್ಟ್ರಿಲಿ ಯಾ ನನ್ನ ಮಗನೂ ಆಚರಿಸಲ್ಲ ಆ ಥರ ಹಬ್ಬ ಆಚರಿಸ್ತಾರೆ. ಒಂದು ನಿನ್ನ ಹುಟ್ಟಿದ ದಿನ, ಇನ್ನೊಂದು ನಾನು ನಿನ್ನ ಕರ್ಸ್ಕೊಂಡಿದ್ದ ದಿನ. ಇಂಡಸ್ಟ್ರಿಲಿ ಯಾ ನನ್ನ ಮಗನೂ ಆಚರಿಸಲ್ಲ ಸರ್. ಅದೇ ನಿನ್ನ ಅಭಿಮಾನಿಗಳ ಮನೆಯಲ್ಲಿ ಅಣ್ಣನೋ ತಮ್ಮನೋ ಅಕ್ಕ ಬಂಧು ಬಳಗ ಯಾರೇ ಸತ್ರು ಇವತ್ತು ನಾಳೆ ಮರ್ತೋಗೋ ಈ ಕಾಲದಲ್ಲಿ 14 ವರ್ಷ ಆಯಿತು ನಾನು ನಿನ್ನೆಲ್ಲ ಕರ್ಕೊಬಂದು, ಆದರೂ ಅಭಿಮಾನಿಗಳು ನಿನ್ನ ದೇವ್ರ ಥರ ಪೂಜೆ ಮಾಡ್ತಾವ್ರೆ. ಮನೆಯಲ್ಲಿ ಅಭಿಮಾನಿಗಳು ದೇವ್ರ ಥರ ಪೂಜೆ ಮಾಡ್ತಾವ್ರೆ,
ನಮ್ಮ karnataka ಇರೋದು ಒಂದೇ ಸಿಂಹ.
ಅಭಿಮಾನಿಗಳು ದೇವ್ರ ಥರ ಪೂಜೆ ಮಾಡ್ತಾರೆ ಸರ್. ಎಲ್ಲೋ ಅಣ್ಣ ತಮ್ಮರು ಕಚ್ಚಾಡ್ತಾ ಇರ್ಬೇಕಾದ್ರೆ ಅಲ್ಲಿರೋ ಹಿರಿಕ್ ಮನ್ಸ ಹೇಳ್ತಾನೆ, ಅಯ್ಯೋ ಮಂಕ ಈ ಥರ ಕಚ್ಚಾಡ್ಬೇಡಿ ಕಣ್ರಿ ಅಣ್ಣ ತಮ್ಮರು, ಯಜಮಾನ ಮೂವಿ ನೋಡ್ರೆ ನಮ್ಮ ಬಾಸು ತಿಳಿಸ್ಕೊಟ್ಟವ್ರಿ, ಈ ಥರ ಇದ್ರೆ ಈ ಥರ ಯಜಮಾನ ಇರಬೇಕು ಅಂತ ತಿಳಿಸ್ಕೊಟ್ಟವ್ರು ಸರ್. ಹಿರಿಕ್ರು ಮಾತು ಕೇಳ್ರಿ. ಅಷ್ಟೇ ಯಾಕೆ ಸರ್, ಎಷ್ಟೋ ಜನ ತಾಯಿ ಅಂದ್ರು ಕೋಟಿಗೊಬ್ಬ ಸಿನಿಮಾ ನೋಡ್ತಾ ಇರ್ಬೇಕು ಹೇಳ್ತಾರೆ, ಈ ಹುಟ್ಟಿದ್ರೆ ಈ ಥರ ಮಗ ನನ್ನ ಹೊಟ್ಟೆಲಿ ಹುಟ್ಟಬೇಕಪ್ಪ, ಈ ಥರ ಮನೆ ಹುಟ್ಟಬೇಕು ಅಂತ ದೇವ್ರಿಗೆ ಹರಕೆ ಕಟ್ತಾ ಇದ್ದಾರೆ ಸರ್. ಅಂತ ಹರಕೆ ಕಟ್ಟೋ ವ್ಯಕ್ತಿಗೆ ಈ ಥರ ಕ್ಯೂ ಕ್ಯೂ ನಿಂತ್ಕೊಂಡು ಹೋಗ್ಬೇಕು ಸರ್. ದೇವಸ್ಥಾನಕ್ಕೆ ಹೋಯ್ತು ಅಂತಂದರೆ 10 ನಿಮಿಷ 15 ನಿಮಿಷ ಬಿಡ್ತಾರೆ ಸರ್ ಒಳಗಡೆ ದರ್ಶನ ಎಲ್ಲ ಮಾಡೋಕ್ಕೆ. ಇಲ್ಲಿ ಹಿಂಗೆ ಹೋಗಿ ಹಿಂಗೆ ಬರಬೇಕು. ಹೆಂಗೆ ಸರ್ ಇದು ಪರಿಸ್ಥಿತಿ? ಎಲ್ಲ ಸ್ಟಾರ್ಗಳೆಲ್ಲಪ್ಪ ಎಲ್ಲಿದ್ದಾರಪ್ಪ? ಏಣಿ ಬಳಸ್ಕೊಂಡ್ರಿ, ಹತ್ತಕ್ಕ ಏಣಿ ಬಳಸ್ಕೊಂಡ್ರಿ, ಈಗ ಸ್ಟಾರ್ ಯಾರೂ ಇಲ್ಲ ಸರ್. ಅಕ್ಕ ತಂಗಿರು ಹೇಳ್ತಾರೆ ಹೃದಯವಂತ ಮೂವಿ ನೋಡ್ಬಿಟ್ಟು ಈ ಸಿಕ್ಕಿದ್ರೆ ನಂಗೆ ಈ ಥರ ಅಣ್ಣ ಸಿಗ್ಬೇಕಪ್ಪ ಅಂತ ತುಪ್ಪು ದೀಪದ ಪೂಜೆ ಮಾಡ್ತಿದ್ದಾರೆ ಸರ್. ಅಂಥ ವ್ಯಕ್ತಿನ ಈ ಥರ ಕಾಲು ಕಸ ರೀತಿ ಮಾಡ್ತಾಯಿದ್ದಾರೆ ಸರ್. ಇದು ತಪ್ಪು. ನಮ್ಮ ಬಾಸ್ನ ತಮಿಳ್ನಾಡು ಪಾಕಿಸ್ತಾನ ರೀತಿ ನೋಡ್ತಾ ಇದ್ದಾರೆ ಇವತ್ತು ವಿಷ್ಣು ಸರ್ನ. ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಅವ್ರು ಏನು ತಪ್ಪು ಮಾಡಿದ್ದಾರೆ? kannada ಇಂಡಸ್ಟ್ರಿಗೆ ಏನು ತಪ್ಪು ಮಾಡ್ತಾ ಇದ್ದಾರೆ? ಬೇರೆ ನಟರಿಗೆಲ್ಲ ಜಾಗ ಕೊಡ್ತಾರೆ, ಕಂಟಿನ್ಯೂ ಸ್ಟುಡಿಯೋಗೆ ಹೋಗಕ್ಕೆ ಅನುಮತಿ ಕೊಡ್ತಾರೆ, ಇಲ್ಲಿಗೆ ಯಾಕೆ ಕೊಡ್ತಾ ಇಲ್ಲ? ಯಾಕೆ ಸರ್ಕಾರ ಯಾಕೆ ಕೊಡ್ತಾ ಇಲ್ಲ? ಇದಕ್ಕೆ ಉತ್ತರ ಕೊಡಿ. ಇಲ್ಲಾಂದ್ರೆ ಈ ಜಾಗ ಎಷ್ಟಾಗುತ್ತೋ ಅಷ್ಟೇ ನಮ್ಗೆ ಹೇಳ್ಬಿಡಿ, ಆ ದುಡ್ಡು ನಾವೇ ಕಲೆಕ್ಟ್ ಮಾಡ್ಕೊಂಡು ಈ ಜಾಗನ ತಗೋತೀವಿ. ಇಲ್ಲಾಂದ್ರೆ ಅಭಿಮಾನಿಗಳು ಬಿಟ್ಬಿಡಿ, ಸರ್ಕಾರಕ್ಕೂ ಸೇರಿಸ್ಕೊಡ್ತೀವಿ ದುಡ್ಡು. 21 21 51 ಕಟೌಟ್ ಹಾಕ್ತವ್ರಿಗೆ ಈ ಜಾಗ ತಗೊಳಕ್ಕಾಗಲ್ಲ ಸರ್ ಅಭಿಮಾನಿ ಕೈಲಿ. ಅದು ಸ್ವಂತ ದುಡ್ಡು ಸರ್, ಅಭಿಮಾನಿಗಳು ಹಾಕಿರೋ ಸ್ವಂತ ದುಡ್ಡು. ಇಲ್ಲಿರೋ ಅಭಿಮಾನಿಗಳೆಲ್ಲ ಹಾಕ್ತಾರೆ ದುಡ್ಡು, ಇಲ್ಲಿರೋ ಅಭಿಮಾನಿಗಳೆಲ್ಲ ದುಡ್ಡು ಹಾಕ್ತಾರೆ ಸರ್. ಇಲ್ಲಿ ಅಭಿಮಾನಿಗಳೆಲ್ಲ ಇರ್ತಾರೆ. ನಮ್ಮ ಬಾಸ್ ಸರ್, ನಮ್ಮ ಬಾಸು ಒಂದು ಸಾಂಗ್ ಹೇಳೋರು, ಏನು ಸಾಂಗ್ ಹೇಳೋರು ಗೊತ್ತಾ? ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ಅಂಗೈಲಗದ ಜಾಗ ಸಾಕು ಆಯಾಗಿರಕ್ಕೆ ಅಂತ ಆಡ್ ಮುಖಾಂತರ ತಿಳಿಸ್ಕೊಟ್ಟ ಆ ವ್ಯಕ್ತಿಗೆ ಅಂಗೈಲಗದ ಜಾಗ ಕೊಡ್ತಾ ಇಲ್ವಲ್ಲಪ್ಪ ನಮ್ಮ ಸರ್ಕಾರ. ಧಿಕಾರ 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 ಧಿಕಾರ.
ಧಿಕ್ಕಾರ. ಸಿದ್ದರಾಮಯ್ಯ ಧಿಕ್ಕಾರ.
kannada ಬಾವುಟ ಕೇಡೆ ಬಣ್ಣ, kannada ಬಾವುಟ ಕೇಡೆ ಬಣ್ಣ, karnataka ಕ್ಕೊಬ್ರೆ ವಿಷ್ಣು ಅಣ್ಣ.
ಸಿದ್ದರಾಮಯ್ಯ ಮಾಡ್ಕೊಡ್ತಾ ಇಲ್ವಲ್ಲ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ನಲ್ಲ.
kannada ಬಾವುಟ ಕೇಡೆ ಬಣ್ಣ, karnataka ಕ್ಕೊಬ್ರೆ ವಿಷ್ಣು ಅಣ್ಣ.
ಹೌದು.
ಆರುತಿರಲಿ kannada ಬಾವುಟ, ಆರುತಿರಲಿ kannada ಬಾವುಟ, ಎಂದೆಂದಿಗೂ ನಿಲ್ಲದಿರಲಿ ವಿಷ್ಣು ಅಭಿಮಾನಿಗಳ ಆರ್ಭಟ. ಕಾಡಿಗೆ 1000 ಸಿಂಹ, ಗಾಂಧಿ ನೋಟ್ಗೆ 4 ಸಿಂಹ, karnataka ಕ್ಕೊಂದೇ ಸಿಂಹ, ಅದೇ ನಮ್ಮ sahasashimha ವಿಷ್ಣು ದಾದಾಗೆ. ನಮ್ಮ ಬಾಸ್ ಹೆಸರು ಹೇಳ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ ಸರ್. ನಮ್ಮ ಬಾಸ್ ಹೆಸರು ಹೇಳ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ ಸರ್. ಸಿನಿಮಾ ಮಾಡಿ ಸರ್, ಖುಷಿ ಸರ್. ನಮ್ಮ ಬಾಸ್ ಹೆಸ್ಕೊಂಡು ಸಿನಿಮಾ ಮಾಡ್ತಾರೆ, ನಾವು ಸಿನಿಮಾ ನೋಡೋಕೆ ಬರ್ತೀವಿ, ಖುಷಿಯಿಂದ ಸಿನಿಮಾ ಆಚರಿಸ್ಕೊ ಬರ್ತೀವಿ ಸರ್. ಸಿನಿಮಾ ಮಾಡ್ಬೇಕಾದ್ರೆ ಒಂದು ಡೈಲಾಗ್ ಹೇಳ್ತಾರೆ ಸರ್. ಏನಂತ ಡೈಲಾಗ್ ಹೇಳ್ತಾರೆ ಅಂದರೆ, ಚಿಕ್ಕ ವಯಸ್ಸಿಂದ ನಾನು ಅವ್ರ ಅಭಿಮಾನಿ ಆಗಿದ್ದೆ, ಅವ್ರ ಕೈ ಕೈ ಹಿಡ್ಕೊಂಡು ಓಡಾಡ್ಕೊ ಬೆಳೆದೆ, ಹಂಗೆ ಹಿಂಗೆ ಅಂತ ಟೈಟಲ್ ಇಟ್ಕೊಂಡು ವಿಷ್ಣು ಸರ್ ಇಟ್ಕೊಂಡು ಸಿನಿಮಾ ಮಾಡ್ಕೊಂಡು ಹಿಂದೆ ಬ್ಯಾನರಲ್ಲಿ ದುಡ್ಡು ಇಟ್ಕೊಂಡು ಟಾಟಾ ಆಟ ಹೋಗ್ತಾ ಇರ್ತಾರೆ ಸರ್. ಅವಾಗ ತೋರಿಸಿದ ಅಭಿಮಾನಿಗಳು ಚಿಕ್ಕ ವಯಸ್ಸಿಂದ ಕೈ ಕೈ ಹಿಡ್ಕೊಂಡು ಓಡಾಡ್ರಲ್ಲಪ್ಪ, ಎಲ್ಲಪ್ಪ ಇದ್ದೀರಾ, ಬನ್ರಿ ಪುಣ್ಯಭೂಮಿಗೆ ಬನ್ನಿ. ಯಾಕೆ ಅವ್ರ ಹೆಸರು ಬಳಸ್ಕೊಂಡ್ರಿ ತಾನೆ, ಈಗ ಯಾಕೆ ಅವ್ರನ್ನ ಬರ್ತಾ ಇಲ್ಲ? ಓ ಏನಿ ಉಪಯೋಗಿಸ್ಕೊಳ್ಳೋ ಮಾತ್ರ ಏನಿ ಎಷ್ಟು ಸಿನಿಮಾ ಮಾಡ್ಬೇಕಾದ್ರೆ ನಾವು ವಿಷ್ಣು ಸರ್ ಬೇಕು, ಎಲ್ಲ ಮುಗ್ದಾದ್ಮೇಲೆ ವಿಷ್ಣು ಸರ್ ಯಾರು ಬೇಡ ಅಲ್ಲ. ಯಾಕೆ ಈ ಥರ ಕಾಲು ಕಸ ರೀತಿ ಮಾಡ್ತಾ ಇದ್ದೀರಾ? ನಮ್ಮ ಬಾಸ್ಗೆ ಈಗಲೂ ಅನ್ಯಾಯ ಮಾಡ್ತಾ ಇದ್ದಾರೆ. ಬ್ಯಾನರ್ ಹೊಡೆದಾಕೋದು, ಸ್ಟ್ಯಾಚು ಹೊಡೆದಾಕೋದು, ಎಲ್ಲ ಈ ಥರ ಅವಮಾನಗಳು ಮಾಡ್ತಾ ಇರ್ತಾರೆ. ಎಲ್ಲ ಕಡೆ ಹೆಸರುಗಳು ಬರ್ದಿದ್ದಂಗೆ ಮಾಡ್ತಾ ಇದ್ದಾರೆ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳ ಜನಕ, ಇಲ್ಲೇ ಕಾಣಬೇಕು ಉಸಿರೋ ಕೊನೆ ತನಕ. ಮೇಲೆ ಭಗವಂತ ಇದ್ದಾನೆ, ನೋಡ್ತಾನೆ, ಪ್ರತಿಯೊಬ್ಬರಿಗೂ ತೋರಿಸ್ತಾರೆ. ಅಭಿಮಾನಿಗಳು ಅದನ್ನ ನೋಡೇ ನೋಡ್ತೀವಿ, ಯಾರ್ಯಾರಿಂದ ಕೈವಾಡ ಇದೆಯೇ ಅದು ನೋಡೇ ನೋಡ್ತೀವಿ. ದೇವ್ರ ಭಗವಂತ ತೋರಿಸೇ ತೋರಿಸ್ತಾನೆ.